ನಟ ದರ್ಶನ್ ರಿಂದ ರೇಣುಕಾಸ್ವಾಮಿ ಮರ್ಡರ್ ಕೇಸ್ ಹಾಗೂ ಮಾಧ್ಯಮ. ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ ರೇಣುಕಾಸ್ವಾಮಿ ಮರ್ಡರ್ ಕೇಸಿನಲ್ಲಿ ಕರ್ನಾಟಕದ ಯಾವುದೇ ಟಿವಿ ಚಾನೆಲ್ಗಳನ್ನು ತೆರೆದರೂ ಈ ಮರ್ಡರ್ ಬಗ್ಗೆ ಚರ್ಚೆಯು ನಡೆಯುತ್ತಿದೆ. ಯಾರಿಗೂ ನಿಜವಾದ ಮಾಹಿತಿ ಇದೆಯೋ ಇಲ್ಲವೋ, ಆದರೂ ಪ್ರತಿಯೊಂದು ಚಾನೆಲ್ಗಳು ತನ್ನ ಟಿಆರ್ಪಿಯನ್ನು ಹೆಚ್ಚಿಸಿಕೊಳ್ಳಲು ರಾತ್ರಿ ಹಗಲು ಇದೇ ಚರ್ಚೆಯನ್ನು ಮಾಡುತ್ತಿರುವುದು ಪ್ರತಿಯೊಬ್ಬರಿಗೂ ಗೊತ್ತಿರುವಂತಹ ವಿಚಾರ. ಇದು ಸರಿಯೇ? ನ್ಯಾಯಾಲಯದಲ್ಲಿ ಆರೋಪ ಸಾಬೀತಾಗುವವರೆಗೂ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿಕೊಂಡು ಬಿತ್ತರಿಸುತ್ತಿರುವುದು ಶಿಕ್ಷಾರ್ಹ ಅಪರಾಧ. ಈ ನಟ ಹೊರಬಂದು ಈ ಮಾಧ್ಯಮದವರ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನು ಹೂಡಿದರೆ 2 ವರ್ಷದ ಸಜೆಯೂ ಆಗಬಹುದು ಹಾಗೂ ಬಹುದೊಡ್ಡ ಮೊತ್ತವನ್ನು ಪರಿಹಾರಧನವಾಗಿ ಕೋರ್ಟ್ ಆದೇಶಿಸಲೂಬಹುದು. ಇತ್ತೀಚೆಗೆ ಬೆಂಗಳೂರಿನ ಮಾನ್ಯ ನ್ಯಾಯಾಲಯ ಈ ನಟನ ಬಗ್ಗೆ ಯಾವುದೇ ರೀತಿಯ ಪ್ರಚಾರವನ್ನು ಮಾಡಬಾರದಾಗಿ ಆದೇಶವನ್ನು ಹೊರಡಿಸಿದೆ. ಆ ಆದೇಶದ ಪ್ರತಿಯನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ನಲ್ಲಿ ಹಾಕಲಾಗಿದೆ. ನಾನು ಆ ನಟನ ಬಗ್ಗೆ ಮಾತನಾಡುತ್ತಿಲ್ಲ. ಆ ನಟನು ಇಂಥ ಕೃತ್ಯವನ್ನು ಎಸಗಿದ್ದಾನೋ ಇಲ್ಲವೋ ನನಗೆ ಗೊತ್ತಿಲ್ಲ. ನನ್ನ ಕಳಕಳಿ ಏನೆಂದರೆ, ಜವಾಬ್ದಾರಿಯಿಂದ ಕಾನೂನಿನ ಚೌಕಟ್ಟಿಯಲ್ಲಿದ್ದುಕೊಂಡು ಮರ್ಯಾದೆಯಿಂದ ವರ್ತಿಸಬೇಕಾದ ಮಾಧ್ಯಮಗಳ ಬಗ್ಗೆ. ಯಾಕೆಂದರೆ ಮಾಧ್ಯಮಗಳನ್ನು ಈಗಲೂ ನಂಬುವ ಜನರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಈ ಪೇಜನ್ನು ಲೈಕ್, ಶೇರ್ ಹಾಗೂ ಫಾಲೋ ಮಾಡಿ.